Welcome back to Anushree Pratheek YouTube channel.
Reporter ನೀವು?
ಹ್ಮ್ ಫಸ್ಟ್ ಅವ್ಳು ಚುಚ್ಚಿಸ್ತಾಳೆ ಫಸ್ಟ್.
Welcome back to Anushree Pratheek YouTube channel. ಚಿಕ್ಕಿ,
ನಾವು ನಾಲ್ಕು ಜನ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಯೋಚನೆ ಮಾಡ್ತಾ ಇದೀರಾ? ಎಲ್ಲಿಗೆ ಹೋಗ್ತಾ ಇದೀವಿ ಬೇಬಿ?
ನನಗೆ ಮತ್ತೆ ನಮ್ಮ ಚಿಕ್ಕಿಗೆ ಮೂಗ್ ಚುಚ್ಚಕ್ಕೆ ಹೋಗ್ತೀವಿ.
ನೋಡೋಣ ಅವ್ರು ಹೇಗೆ ಚುಚ್ಚಿಸ್ತಾರೆ, ಏನ್ ಮಾಡ್ತಾರೆ. ನಾನಂತೂ ಚುಚ್ಚಿಲ್ಲ, ಅವ್ರು ಚುಚ್ಚೋದು ಚೆನ್ನಾಗಿದ್ರೆ ನಾನು ಚುಚ್ಚಿಸ್ತೀನಿ, ಇಲ್ಲ ಅಂದ್ರೆ ನಾನು ಚುಚ್ಚಲ್ಲ. ಈ ಮಳೆಯಲ್ಲಿ ಅವಳು ಯಾವ ರೇಂಜಿಗೆ ಮಳೆ ಬರ್ತಾಯಿದೆ ಅಂದರೆ ಮಳೇಲಿ ಬಿಡ್ತಾ ಇಲ್ಲ. ಮೂಗು ಚುಚ್ಚಿಸೋಣ ಮೂಗು ಚುಚ್ಚಿಸೋಣ ಅಂತ ಒಂದು ತಿಂಗಳಿಂದ ಹಿಂಸೆ ಕೊಟ್ಟು ಕೊಟ್ಟು ಎಲ್ಲರಿಗೂ ಮೂಗು ಚುಚ್ಚಿಸ್ಕೊಳಕ್ಕೆ ಅಂತ ಹೇಳ್ತಾರೆ. ನೋಡೋಣ ಏನಾಗುತ್ತೆ ಅಂತ. Let watch my channel. Full ವ್ಲಾಗೋಸ್ಕರ skip ಮಾಡಿದೆ ನೋಡಿ. ಅವ್ರ ಎಕ್ಸ್ಪೀರಿಯನ್ಸ್, ನೀವೇನಾದ್ರೂ ಮೂಗು ಚುಚ್ಚಿಸೋ ಪ್ಲ್ಯಾನ್ ಮಾಡಿದರೆ ಈ ವ್ಲಾಗ್ನ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ, ಎಕ್ಸ್ಪೀರಿಯನ್ಸ್ ಆಗುತ್ತೆ ಹೆಂಗಿರುತ್ತೆ ಏನು ಅಂತೆಲ್ಲ, ಆಯಿತಾ?
ಹಾಂ,
ಅವಳೊಬ್ಳು ಚುಚ್ಚಿಸ್ತಾಳೆ, ಮತ್ತೆ ಇವಳೊಬ್ಳು ಚುಚ್ಚಿಸ್ತಾಳೆ. ನೋಡೋಣ ಆಯಿತಾ
ಚಿಕ್ಕ ಮಕ್ಳಿಗೆ ಏನಾದ್ರು ಚುಚ್ಚಬೇಕು ಅಂದರೆ ಒಂದು ಹತ್ತು ವರ್ಷ ಹನ್ನೊಂದು ವರ್ಷ ಅಂತ ಅಂದರೆ ಅವರು ಈ ವ್ಲಾಗ್ ನೋಡ್ಬೋದು, ಏನಾಗಲ್ಲ, ಚುಚ್ಬೋದು.
ಇದು ಯಾವ್ದೋ
ಚಿಕ್ಕ
ಹೇಗಿರುತ್ತೆ ಏನು ಅಂತ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಆಯಿತಾ?
ಕಿರಾತಕ ಟೂ ಅಂತೆ ಅನ್ನೋ, ಇದು ಯಾವ್ದೋ ಕಿರಾತಕ ಟೂ ಅಂತೆ ಮೂವಿ.
Let watch this.
ಯಾವುದೋ Kirataka to ಅಂತ ಮೂವಿ ಹಾಕಿದ್ದಾರೆ ಈ ಟೈಮಲ್ಲಿ,
ಈ ಕಿರಾತಕ ಟೂ
ಎಷ್ಟಲ್ಲ ಯಾರೋ
ಇಲ್ಲೊಂದು ಥಿಯೇಟರ್ ಸಿಕ್ತು.
ಯಾರ್ದೋ ಗೊತ್ತಿಲ್ಲ ನಮಗೆ.
ಯಾವ ಮೂವಿ ಹಾಕಿದ್ದಾರೆ ಅಂದರೆ ಕಿರಾತಕ ಟೂ ಹಾಕಿದ್ದಾರೆ.
ಕರೆಕ್ಟು
ಬಟ್ ನಮಗೆ ನೋಡೋಕೆ ಇಂಟ್ರೆಸ್ಟ್ ಇಲ್ಲ. ಈಗ ಮೂಗ್ ಚುಚ್ಸೋ ನಾವು ಪ್ಲಾನಿಂಗಲ್ಲಿ ಇದ್ದೀವಿ, ನೋಡೋಣ.
ಮಾತಾಡೋಕೆ
ಜಸ್ಟ್ ಫಾಲೋ ಅಸ್. ನೋಡೋಣ, ಎಂ ಜಿ ರೋಡಲ್ಲಿ ಹೋಗ್ತಾ ಇದೀವಿ.
ಹ್ಞೂ, ಈ ಥರ ಅಡ್ವೆಂಚರ್ ವ್ಲಾಗ್ಸ್ ಬೇಕಂದರೆ subscribe ಮಾಡಿ Anushree Prateek YouTube ಚಾನಲ್ಗೆ.
ಸಿ, thank you.
ಏ ಬಟ್ಟೆ ನೋಡು.
ಹ್ಞೂ ಇವಾಗ ಇವಳಿಗೆ ಬಟ್ಟೆ ಬೇಕಂದ್ರೆ ಬೇಡ ಅಂತಾಳೆ, ಸ್ಲಿಪ್ಪರ್ ಬೇಕಂದ್ರೆ ಬೇಡ ಅಂತಾಳೆ, ಮೂಗ್ ಚುಚ್ಚಿಸ್ಬೇಕಂದ್ರೆ ಹ್ಞೂ ಅಂತಾಳೆ. ನೋಡೋಣ ಹೆಂಗಿರುತ್ತೆ ಏನಂತ. ಇವಳೆ ಇವಳೇನಾದ್ರೂ ಹತ್ರ ಯಾರು ಚುಚ್ಚಿಸ್ಕೊಂಬೇಡ್ರಿ, ಇವಳು ಖುಷಿಯಾಗಿದ್ರೆ ಮಾತ್ರ ಚುಚ್ಚಿಸ್ಕೊಳ್ರಿ, ಆಯ್ತಾ?
ಏ ನೋವು ಆಗುತ್ತೆ, ನೋವು ಆಗುತ್ತೆ, ಮುಗ್ಸಿಸ್ತೀವಲ್ಲ ನೋವು ಆಗೇ ಆಗುತ್ತೆ, ಎಲ್ರಿಗೂ ಆಗುತ್ತೆ.
ಗನ್ ಶೂಟಲ್ಲಿ ನೋವಾಗಲ್ಲ. ನೋಡೋಣ ಇವಳೇನು ಮಾಡ್ತಾಳೆ ಅಂತ ನಾನು ವಿತ್ ಎಕ್ಸ್ಪೀರಿಯನ್ಸ್ ವಿಡಿಯೋ ಹಾಕ್ತೀನಿ.
ಆಗ್ತದೆ,
ಎಲ್ಲರೂ ನನ್ನ ಅಕೌಂಟ್ನ ಫಾಲೋ ಮಾಡಿ.
ಮಾಡಿ ಮಾಡಿ.
ಇನ್ನೊಂದು ಸ್ವಲ್ಪ ದೂರ ಅಷ್ಟೇ, ಗುಮ್ಚಿ ಸರ್ಕಲ್ ಆಲ್ರೆಡಿ ರೀಚ್ ಆದ್ವಿ. ಇಲ್ಲೊಂದು ಜ್ಯುವೆಲ್ರಿ ಅಂಗಡಿ ಸಿಗುತ್ತೆ. ಇವಳ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ ಇವಳ ಎಕ್ಸ್ಪೀರಿಯನ್ಸ್ ನೋಡೋಕೆ ನಾನಂತೂ ಫುಲ್ ಕ್ಯೂರಿಯಸ್ ಆಗಿದ್ದೀನಿ. ಹೆಂಗೆ ರಿಯಾಕ್ಟ್ ಮಾಡ್ತಾಳೆ, ಏನು ಎಕ್ಸ್ಪೀರಿಯನ್ಸ್ ಮಾಡ್ತಾಳೆ ಅಂತ ಖಂಡಿತವಾಗ್ಲೂ ನೋಡೋಣ. ಬನ್ನಿ ನಮ್ಮ ಜೊತೆಲಿ ನೀವು ಎಕ್ಸ್ಪೀರಿಯನ್ಸ್ ಮಾಡಿ.
ಈ ಓ, ಇದು ಯಾವ್ದೋ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಷ್ಟು ಏಜ್ ಆದರೂ ನಾವು ತುಂಬ ಭಯ ಪಡ್ತಾ ಇದ್ದೀನಿ.
ಹೋಗೋಣ.
ಆದರೆ ಇವಳು ಫುಲ್ಲು ಡೇರಾಗಿ ನನ್ನ ಚುಚ್ಚಿಸೇ ಚುಚ್ಚಿಸ್ತೀನಿ ಅಂತ ಬಂದಿದ್ದಾಳೆ. ನೋಡೋಣ ಹೇಗಿರುತ್ತೆ ಅಂತ ಬನ್ನಿ.
ಸರಿ, ಪ್ಯಾಕ್ ಮಾಡು. ಇದೆ ಅಂತ ಅನ್ಕೊಂಡಿದ್ದೀನಿ
ಇಲ್ಲಿ ಯಾವುದೋ ಒಂದು ಜುವೆಲ್ರಿ ಅಂಗಡಿ ಸಿಕ್ಕಿದೆ, ಅಲ್ಲಿಗೆ ಬಂದಿದ್ದೀವಿ. ಬನ್ನಿ ಹೇಗಿರುತ್ತೆ ಅಂತ ನೋಡೋಣ. ಇಲ್ಲೆಲ್ಲ ಆ್ಯಕ್ಚುಲಿ ಅದೇ ಜಾಸ್ತಿ ಮುಸ್ಲಿಮ್ಸ್ ಅವರ ಬಟ್ಟೆ ಆಗಿರ್ಬೋದು, ಎವ್ರಿಥಿಂಗ್ ಎವ್ರಿಥಿಂಗ್.
ಅಲ್ವೇ?
ನಿಮ್ಗೇನಾದರೂ ಬೇಕಾದರೆ ಮುಸ್ಲಿಮ್ಸ್ ವೇರ್ಸು ಗುಮ್ಚಿ ಸರ್ಕಲ್ಗೆ ಕಾಂಟ್ಯಾಕ್ಟ್ ಮಾಡಿ.
ತುಮಕೂರು.
ಹ್ಞೂ ಕಣೋ, ನೀರಿದೆ ಫುಲ್ಲು. ಕುಮ್ಮಿ, ನೀರಿದೆ ಫುಲ್ಲು. ನೀನು ಇಳಿಯೋಕ್ಕಾಗಲ್ಲ ಕುಮ್ಮಿ, ನೀನು ಇಳಿಯೋಕ್ಕಾಗಲ್ಲ. ನೀನು ಮುಂದೆ ಹೋಗ್ಬಿಟ್ ಬಾ. ಸೊ ಇಲ್ಲ ಕಣ, ಮನೆಗೆ ಹೋಗಕ್ಕೆ ಎಲ್ಬಿಟ್ರಿ ನೀವು ನನಗೆ ಮೈಕ್ ತೊಗೊಂಬರಕ್ಕೆ.
ತಂದಿದ್ದೇನೆ.
ಬಂದಿದ್ದೀವಿ ಇಲ್ಲಿ ಒಂದು ಜ್ಯುವೆಲ್ರಿ ಅಂಗಡಿಗೆ, ಬನ್ನಿ ಹೇಗಿರುತ್ತೆ ಅಂತ ನೋಡೋಣ. ಫಾಲೋಸ್. ಓಕೆ.
ಈ ಮಳೆಗೂ ನಾನು
ಇವಳಿಗೆ ಮಳೆ ಬರ್ತಾ ಇರೋದಕ್ಕಿಂತ ಮೂಗ್ ಚುಚ್ಚೋ ಫುಲ್ ಎನರ್ಜಿ ಇಲ್ಲ ಇದ್ದಾಳೆ ಇವಳು. ನೋಡೋಣ ಹೇಗಿರುತ್ತೆ ಅಂತ ಬನ್ನಿ.
ಇಲ್ಲಿ
ಇದು ಯಾವ್ದಿದು? ಆರ್ ಪಿ ಜ್ಯುವೆಲ್ರೀಸು ಮಣಿಭದ್ರ. ಇಲ್ಲೇ ಹೋಗೋಣ ನೀರಸಕ್ಕ. ಚಿಕ್ಕದಿದೆ. ಏ ಬಾ, ವೇಟ್ ಮಾಡಿ ಸರ್. ಮೂಗು ಚುಚ್ತೀರಾ?
ನಾನ್ ಚುಚ್ಚಲ್ಲಪ್ಪ.
ಗನ್ ಶೂಟ್ ಗನ್ ಶೂಟ್ ಮಾಡೋದು ಎಲ್ಲಿ ಮಾಡ್ತಾರೆ?
ಗನ್ ಶೂಟ್ ಹೊಡ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡಿದ್ರೆ ನಮ್ಮ ಮೇಲೆ.
ಎಲ್ಲಿ ಮಾಡ್ತಾರೆ? ಅಲ್ಲ, ಆ ಥರ ಗನ್ನಲ್ಲ, ಇದು ಬೇರೆ ಗನ್ನು.
ತಮಾಷೆ ಮಾಡ್ತಾ ಇರೋದಮ್ಮ.
ಎಲ್ಲಿ ಚುಚ್ತಾರೆ?
ಅಲ್ಲಿ ಸರ್ಕಲ್ ಸರ್ಕಲ್.
ಇಲ್ಲಿ ಪಕ್ಕದಲ್ಲೂ ಚುಚ್ಚಲ್ವಾ?
ಮೀಡಿಯಾ ಅವಶ್ಯಕತೆ ಇರಲಿಲ್ಲ.
ನಾವು ಸುಮ್ಮನೆ ವ್ಲಾಗ್ ಮಾಡ್ಕೊಂಡ್ ಬಂದ್ವಿ ಅಷ್ಟೇ. ನಾವು ಯೂಟ್ಯೂಬರ್ ಅಲ್ವಾ, ಅದಕ್ಕೋಸ್ಕರ.
ನಾ ಯೂಟ್ಯೂಬಲ್ಲಿ ಬರ್ತೀರಾ ನೀವು ಇವಾಗ?
ವಾ,
ಹ್ಞೂ ನೋಡಿ, ನೀವು ನಿಮ್ಮ ಜ್ಯುವೆಲ್ರಿ ಅಂಗಡಿ ಫುಲ್ ಫೇಮಸ್ ಮಾಡ್ತಾ ಇದ್ವಾ?
thank you. ಹೇಳಿಮ್ಮ.
ಸರ್ಕಲಲ್ಲಿ ಸಿಗುತ್ತಾ? ಓಕೆ, thank you. ಅಂಗಡಿ ಹೆಸರು ಏನಾದರೂ ಗೊತ್ತಾ?
ನಕ್ಷತ್ರ ಜ್ಯುವೆಲರ್ಸ್ ನಮ್ದು.
ಏನು?
ನಮ್ದು ನಕ್ಷತ್ರ ಜ್ಯುವೆಲರ್ಸ್ ನಮ್ದು.
ನಕ್ಷತ್ರ ಜ್ಯುವೆಲರ್ಸಾ? Thank you.
Okay madam, welcome.
ಇವ್ರದ್ದು ಇನ್ನೊಂದು ನಕ್ಷತ್ರ ಜ್ಯುವೆಲರ್ಸ್ ಇದೆಯಂತೆ, ಅಲ್ಲಿಗೆ ಹೋಗೋಣ ಬನ್ನಿ. ಕಮಾನ್ ಕಮಾನ್.
ಇಲ್ಲಿ ಇಲ್ಲಿ ಸಿಗ್ಲಿಲ್ಲ, ಮೂಗ್ ಚುಚ್ಚಲ್ವಂತೆ. ಸೊ ಅದಕ್ಕೆ ಬೇರೆ ಕಡೆ ಹೋಗ್ತಾ ಇದೀವಿ.
ಇಲ್ಲೆಲ್ಲೂ ಮೂಗ್ ಚುಚ್ಚಲ್ಲ ಅಂತ ಹೇಳ್ತಿದ್ರೆ, ಸೊ ಇಲ್ಲಿ ನಕ್ಷತ್ರ ಜ್ಯುವೆಲರ್ ಅಂತ ಇದೆ, ಅಲ್ಲಿಗೆ ಹೋಗೋಣ.
ಎಸ್,
ಇವಳು ಹೇಗೆ ಮೂಗ್ ಚುಚ್ಚಿಸ್ತಾಳೆ ನಾನೇ ತುಂಬಾನೇ ಕ್ಯೂರಿಯಸ್ ಆಗಿದ್ದೀನಿ. ಬನ್ನಿ ನೋಡೋಣ.
ಓಕೆ.
ಕುಮ್ಮಿ, ಸರ್ಕಲ್ಗೆ ಹೋಗ್ಬೇಕಂತ ಅಲ್ಲಿ ನಕ್ಷತ್ರ ಜ್ಯುವೆಲರ್ಸ್. ಹ್ಮ್ ಅಲ್ಲಿ ಸರ್ಕಲ್. ಇವ್ರು ಯಾರು ಚುಚ್ಚಲ್ವಂತ.
ಇದು ಕಿವಿಗೆ ಮಾಡ್ತೀವಿ ಅಷ್ಟೇ.
ಅಲ್ಲ, ಮೂಗಿಗೆ, ಮೂಗ್ಬಟ್ಟಿಗೆ.
ಮೂಗಿಗೆ ಮೂಗಿಗೆ ಪ್ಲಾಸ್ಟಿಕ್ ಆಗುತ್ತೆ, ಕಿವಿಗೆ ಅದು ಬೇಗ ತೆಗಿಬೋದು.
ಅಂದ್ರೆ ನೀವು ಗೋಲ್ಡ್ ತಂತಿಯಲ್ಲಿ ಮಾಡ್ತೀರಾ?
ಗೋಲ್ಡ್ ತಂತಿ ಗೋಲ್ಡ್ ತಂತಿ ಬರಲ್ಲ, ಪಂಚಲೋಹ ಬರುತ್ತೆ.
ಮತ್ತೆ ಹ್ಮ್
ನೀವು ಗನ್ಶೂಟ್ ಮಾಡಿಸಿದ್ರೆ ಏನು ಆಸಕ್ಕಾಗಲ್ಲ.
ಏನೇ ಮಾಡ್ತೀಯಾ?
ಈಗಡೆ ಏ ಇದು ಬೇಡ, ಓಲ್ಡು.
ಏ
ಇದು ನೋಡೆ, ತುಂಬ ಸಿಂಪಲ್ ಆಗೈತೆ
ಅಂಕಲ್, ಇದೇ ಚುಚ್ಚಲ್ವಾ?
ಅಲ್ಲೇ ತಗೊಳ್ಳೋಣ ಅಂಕಲ್ ಅಲ್ಲಮ್ಮ, ಅಣ್ಣ ಅಣ್ಣ.
ಅಲ್ವಾ? ಚೆನ್ನಾಗಿ. ಏ ತುಂಬ ಸಿಂಪಲ್ ಆಗೈತೆ ನೋಡೆ.
ಏ ಚೀ, ಚೆನ್ನಾಗಿಲ್ಲ.
ಗೋಲ್ಡ್ ಇದು ಸ್ಟೋನ್ ಬೇಕಾ ನಿನಗೆ?
ಹ್ಞೂ, ಸ್ಟೋನ್ ಸ್ಟೋನ್ ಬೇಡ. ಇಲ್ಲಿ ನೋಡಿ, ಇಲ್ಲಿ ಇದೆಯಲ್ಲ, ಅದು ಚೆನ್ನಾಗಿದೆ ಅಂತ.
ಅವ್ರು ಯಾವ ಅವಳು
ಇದಾ
ಅಲ್ಲ, ಅದ್ರ ಪಕ್ಕದ್ದು.
ಯಾವ್ದು ಹೇಳ್ತಾಳೋ ಅದು ತಕ್ಕೊಡಿ.
ಇದಾ ಅಮ್ಮ ಸೈಜ್ ಬಟನ್ ಕಣಮ್ಮ ಅದು.
ಹಾ, ಅದೇ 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 ಕೊಡು. ಇಲ್ಲಿ ನೋಡಿ, ಇಲ್ಲಿ ಚೆನ್ನಾಗಿ.
ಅದು ಹಾಕೊಂಬಿಟ್ಟೆ ಮಾರಿ ಮುತ್ತು ಥರ ಹಾಕಂತೀಯ ನೀನು.
ಬೇಡ ಕಣೆ ಅದು.
ಏ ಸಿಂಪಲ್ ಆಗಿರೋ ತಗೋ ಚಿನ್ನ.
ನೋಡ್ಬಾರೆ ನೀನು ಡಿಸೈನು.
ದೊಡ್ಡವೆಲ್ಲ ದೊಡ್ಡವೆಲ್ಲ ಬೇಡ.
ಏ ಸ್ಮಾಲ್ ಇರೋ ತಗೋಬಬ್ಬ ಅಲ್ಲ ಬೇಬಿ.
ಇದು ಇದು ಇದು
ಇದು
ಇದು ಚುಚ್ಚಲ್ವಾ?
ಇವಳಿಗೆ ಬೆಟ
ಹಾಕ್ಬೋದು.
ಹಾಕ್ಬೋದಾ?
ಬೆಟ.
ನಂಗೆ ಅದೇ ಇಷ್ಟ.
ಏ ಇಲ್ಲಿ ನೋಡೆ, ಇಲ್ಲಿ ನಿಂಗೆ ಮೂಗ್ಬಟ್ಟ ಮೂಗ್ಬಟ್ಟ ಪೇನ್ ಆಗುತ್ತೆ ಜಾಸ್ತಿ ಅದು.
ಎಲ್ಲಿ?
ಜಾಸ್ತಿ ಪೇನ್ ಆಗಲ್ಲ, ಒಂದು ಹತ್ತು ನಿಮಿಷ ಆಗುತ್ತೆ ಅಷ್ಟೇ.
ಏ ಗನ್ ಶೂಟ್ ಅದು.
ಗನ್ ಶೂಟ್ ಬೆಟರಾ ಇದು ಬೆಟರಾ?
ಇದು ಬೆಟರ್.
ಗನ್ ಶೂಟ್ ಆದ್ರೆ ತುಂಬಾ ಸೆಪ್ಟಿಕ್ ಆಗ್ಬಿಡುತ್ತಂತೆ, ಗಾಯ ಆಗುತ್ತಂತೆ.
ಯಾರು ಗನ್ ಇವಾಗೆಲ್ಲ ಗನ್ ಶೂಟ್ ಎಲ್ಲ ಮಾಡ
ಈ ಕಡೆ ಎಲ್ಲೂ ಮಾಡಲ್ವಂತೆ ಗನ್ ಶೂಟು.
ಎಷ್ಟೊಂದ್ ಜನ ಮಾಡ್ಕೊಂತಾರೆ.
ಮಾಡ್ತಾರೆ ಮೇಡಮ್. ನಾನು ಯಾಕೆ ನಿಮ್ಗೆ ನೋವು ಗೊತ್ತಾಗುತ್ತೆ, ಸ್ಟಾರ್ಟಿಂಗ್ ಗೊತ್ತಾಗಲ್ಲ ಅದು.
ಬಟ್ ಇವಾಗೆಲ್ಲೂ ಗನ್ ಶೂಟೇ ಮಾಡಲ್ವಂತೆ, ಇಲ್ಲಿ ಇಲ್ಲೆಲ್ಲೂ ಮಾಡಲ್ವಂತೆ.
ಏನ್ ಮಾಡ್ತಾರ?
ನೀವ್ ಯಾರಿಗಾದ್ರೂ ಮಾಡಿದಿರಾ ಮೂಗು ಆ ಥರ?
ಮೂವಿ ಮಾಡಿ ಅದು ಗಂಟಾಗಿ ಫಸ್ಟಾಗಿ ಎಲ್ಲ
ಇವರು ಗನ್ ಶೂಟ್ ಮಾಡ್ತಾರಂತೆ ಕಿವಿಗೆ ಮಾತ್ರ, ಮೂಗಿಗಾದ್ರೆ ಸೆಪ್ಟಿಕ್ ಆಗ್ಬಿಡುತ್ತಂತೆ, ಅದಕ್ಕೆ ಇವ್ರು ಮಾಡಲ್ವಂತೆ.
ಹೀಗೆ ಮಾಡಲ್ಲ.
ಕಿವಿಗಾದ್ರೆ ಮಾಡ್ಕೊಡ್ತಾರಂತೆ.
ಸಿಗ್ಲಿ.
ಹ್ಮ್ ನೀವೇನ್ ಮಾಡ್ತೀರಾ? ನೀವ್ ಹೆಂಗ್ ಡಿಸೈಡ್ ಮಾಡ್ತೀರಾ?
ಏ ಮಲ್ಬಾರ್ದಾದ್ರು ಗನ್ಶಾಟ್ ಎಲ್ಲ.
ಅವ್ರು ಗನ್ ಶಾಟ್ ಮಾಡ್ತಾರೆ, ಇವ್ರು ಅದೇ ಹೇಳ್ತಾರೆ, ಗನ್ ಶಾಟ್ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಇವ್ರು ಹೇಳ್ತಾ ಇರೋದು.
ಸೆಪ್ಟಿಕ್ ಆಗುತ್ತೆ ಅಂತ ಹೇಳ್ತಾ ಇರೋದು.
ಸೆಪ್ಟಿಕ್ ಬೇಕಾದ್ರೆ ಮಾಡ್ಕೊಡ್ತೀನಿ. ಆಮೇಲೆ ಸೆಪ್ಟಿಕ್ ನಮ್ಮ ಗ್ಯಾರಂಟಿ.
ಅಂದ್ರೆ ಅವ್ರು ಮಾಡ್ಕೊಡ್ತಾರೆ, ಪ್ರಾಬ್ಲಮ್ ಇಲ್ಲ. ಸೆಪ್ಟಿಕ್ ಆದ್ರೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಬಟ್ ಇದು ಚಿನ್ನದ ತಂತಿಲಾದ್ರೆ ಏನು ಪ್ರಾಬ್ಲಮ್ ಆಗಲ್ವಂತೆ.
ಸೆಪ್ಟಿಕ್ ಅಂತ ಹಾಗೆ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗುತ್ತೆ.
ಏ ಎಷ್ಟೊಂದ್ ಜನ ಮಾಡಿಸ್ಕೊತಾ ಇರ್ತಾರಲ್ಲ, ನಾವು ನೋಡಿದೀವಿ.
ಮಾಡ್ಕೊಂತಿಲ್ಲ ಮೇಡಮ್. ನಾ ಹಾಕೊಂಡ್ಕೊಡ್ತೀನಿ, ಹಾಕೊಂಬಿಡ ಅಂತಾರಲ್ಲ, ಸೆಪ್ಟಿಕ್ ಆಗುತ್ತೆ.
ಅವ್ರು ಮಾಡ್ಕೊಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಮಾಡ್ಸ್ಕೊಳಂಗಿದ್ರೆ ಮಾಡ್ಸ್ಕೊಬೋದು.
ಇನ್ನು ಚಿಕ್ಕ ಹುಡುಗಿ ಅದೇನೋ ನೀನು ಹೋಗೋದಾಯ್ತು.
ಹಾ, ನೀನ್ ಚಿಕ್ಕೋಳು ಅಂತ ನಿನ್ಗೆ ಅದು ಹೇಳ್ತಾ ಇರೋದು ಆಮೇಲೆ.
ಇವಳು ಮಾಡಿಸ್ಬೇಕು, ಇಬ್ರು ಮಾಡಿಸ್ಬೇಕು. ಚಿನ್ನದಂತೆ.
ಅದು ಕೆಮಿಕಲ್.
ತೋರಿಸಿ
ಮೆಡಲ್ ಬರುತ್ತೆ ನಿಮ್ಗೆ ವಾಲೆ ವಾಲೆ ಮೆಡಲ್ ಬರುತ್ತೆ. ಆ ಗನ್ ಶೂಟ್ ಮಾಡಿದ್ರೆ ಮೈ ಜುಮ್ ಅನ್ನುತ್ತೆ. ಅದೇ ಫೋರ್ಸಿಗೆ ಮೈ ಜುಮ್ ಅನ್ನುತ್ತೆ.
ನೋಡು. ಅಲ್ಲ ಗೊತ್ತಾ, ಜ್ಯುವೆಲ್ರಿ ಅಂಗಡಿಲಿ ಯೂಟ್ಯೂಬಲ್ಲಿ ವ್ಲಾಗ್ ಮಾಡಿದ್ರೆ ಏನಾಗುತ್ತೆ, ಜನಗಳಿಗೆ ಗೊತ್ತಾಗುತ್ತೆ ಜ್ಯುವೆಲ್ರಿ ಅಂಗಡಿ. ಅವ್ರು ನೋಡಿದ್ರೆ ಯೂಟ್ಯೂಬಲ್ಲಿ ವಿಡಿಯೋನೇ ಮಾಡ್ಬೇಡಿ ಅಂತ ಹೇಳ್ತಾರೆ.
ಓ ಡಬ್ಬ ಅಂಗಡಿ ಬರಬೇಡಿ, ತುಂಬಾ.
ನಾನು ಅವಳಿಗೆ ಮಾರ್ಕ್ ಮಾಡಿದ್ನ, ಇದು ಹಿಡ್ಕೊಳ್ಳೋ.
ಎಷ್ಟು ವರ್ಷ ಅವ್ರಿಗೆ?
ಇವಳ್ಗ ಹನ್ನೊಂದು ವರ್ಷ.
ಹನ್ನೊಂದು ವರ್ಷ ಆಗುತ್ತೆ.
ಗೊತ್ತಲ್ವಾ? ಯಾಕೆ
ಹನ್ನೊಂದು ವರ್ಷ ಅನ್ನ ಚಿಕ್ಕೋಡಿ ಚಿಕ್ಕ.
ಏ ಮೂಗ್ ಇಟ್ಕೊಳ್ಳೆ ಅದನ್ನ.
ಯಾಕ್ರಿ ಎದ್ರಕಂತೀರಲ್ಲ ನೀವೇ?
ಅಪ್ಪ ಚುಚ್ಬಾರ್ದು ಅವ್ರಿಗೆ.
ಎಲ್ಲಿಗೆ ಮಾಡು ನೀನು?
ಕೊಡೇಲಿ.
ಏ ಅಲ್ಲಿ ಗುಳಿ ತರ
ಹನ್ನೊಂದು ವರ್ಷ ಅಂತ.
ಮೇಲೆ ಐತ್ಕಣೆ.
ಸರ್ ಏನಾಗುತ್ತೆ ಏನಾಗುತ್ತೆ?
ಅವ್ರಿಗೆ
ರಜಕ ಅವಳು ಕರೆಕ್ಟ್ ಇಲ್ವಾ?
ಏನೊಂಚೂರು ಕೆಳಗಡೆ ಇಲ್ಲಿ. ಏ ಕೋತಿ, ಅಲ್ಲೊಂಥರ ಗುಳಿ ತರ ಬಂದಿಲ್ವಾ, ಅಲ್ಲಿಗೆ ಮಾಡು.
ಗುಳಿಗೆ ನಾನು ಇಲ್ಲಿ ಮಾಡ್ಲಾ?
ಅಮ್ಮ
ಸ್ವಲ್ಪ ಸುಮ್ಮನೆ ಇರ್ತೀಯ? ಇವ್ರು ಚುಚ್ಚಿದ ಬೇರೆ ಚುಚ್ತಾರೆ ಅಷ್ಟೇ.
ಸಾಕಲ್ಲ ನೋಡು ರಜಕ, ನೋಡು ರಜಕ.
ಎಷ್ಟೊತ್ತೆಲ್ಲ ಚುಚ್ಚಿಲ್ವಾ?
ಸರಿ ಆಯ್ತಾ ರಜಕ? ಇರೋ ಇರೋ, ನೀನು ಸುಮ್ಮನೆ ಇರೋ, ನಾವು ನೀನು ಟೆನ್ಷನ್ ತಗೋಬೇಡ, ನಾವಿದೀವಲ್ಲ.
ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋದೆ.
ಓಕೆನಾ ಬೇಬಿ? ನಾನು ಇದ್ದೀನಿ, ನೀನು ಸುಮ್ಮನೆ ಇರು, ಅಳ್ಬೇಡ.
ಓಕೆನಾ?
ಮಾಡ್ಬೋದಂತೆ ಮಾಡ್ಬೋದಂತೆ.
ಅವಳು ಅಳ್ತಾಳ್ ಕಣ್ರಿ, ಅವಳಿಗೆ ಬೇನ್ ಬಂದಿದ್ದು, ಬೇನ್ ಬಂದಿರೋದೇ ಅವಳಿಗೆ.
ಕೋತಿ ಬೇಡ ಅವ್ರಿಗೆ.
ಮಾಡ್ತಾರೆ ಸುಮ್ನಿರ.
ಅಣ್ಣ ನೋಡಿ, ಸರಿ ಇದೆಯಲ್ಲ?
ಮಾಡಿ ಅಂತ.
ಇರೋ ಒಂದು ನಿಮಿಷ, ಸರಿ.
ಲೇ ಸುಮ್ನಿರ.
ಮುಂದೆ ಆಗೋಯ್ತಾ?
ಅದಕ್ಕೆ ನಾನು ಮೇಲ್ ಮಾಡಿದ್ದು ಸ್ವಲ್ಪ.
ಏ
ಇಲ್ಲಿ ಇಲ್ಲಿಗೆ ಮಾಡೋದಾ?
ಹ್ಞೂ, ಉದ್ದ ಐತೆ. ಹಾಂ ಹಾಂ ಹಾಗೆ.
ಇಲ್ಲಿಗೆ ನಿನ್ ಮೂಗು ಗೊತ್ತಾಯ್ತಾ? ಸುಮ್ಮನೆ ಸೆಕೆಂಡ್ ಮೇಲೆ ಇದೆಯಲ್ಲ,
ಏ ಜಾಸ್ತಿ ಆಗೋಯ್ತದೆ, ಬೇಡ.
ಚುಚ್ಚುತ್ತಾರೆ ಕಣೆ. ಇಲ್ಲ, ನಾವಿದೀವಿ, ಸುಮ್ಮನೆ ಚುಚ್ಚಿಸ್ಕೊಡ್ತೀವಿ. ಫಸ್ಟ್ ಮಾಡಿದ್ರೆ ಕರೆಕ್ಟ್ ಇತ್ತು ಸುಮ್ಮನೆ
ಹಾ, ಅಲ್ಲಿ ಗುಳಿಗೆ ಇದ್ರ ಹತ್ರ ಐತಲ್ಲ ಅದು.
ನೋಡ್ಕೊಳ ನೀನು. ನಿಂಗೆ ಓಕೆನಾ?
ಹ್ಮ್
ಕರೆಕ್ಟ್ ಐತೆ ಬಿಡು, ಅಲ್ಲಿಗೆ ಚುಚ್ಚಿಸ್ಕೊ. ಬೇಬಿ, ನಾವು ಚುಚ್ಚಿಸ್ತೀವಿ, ಸುಮ್ಮನೆ ಇಲ್ಲ. ಚುಚ್ಚುತ್ತಾರೆ, ಸುಮ್ಮನಿರು, ಸುಮ್ಮನಿರಮ್ಮ, ಚುಚ್ಚುತ್ತಾರೆ, ಚುಚ್ಚುತ್ತಾರೆ, ಸುಮ್ಮನಿರಮ್ಮ.
ಸುಮ್ನಿರ, ನೀನ್ ಚಿಕ್ಕ ಹುಡುಗಿ ಅಂತ ಅವಳು ಭಯ ಪಡ್ತಾವಳೆ.
ಅಳ್ತವಳು, ಚುಚ್ಚುತ್ತಾರೆ, ಸುಮ್ಮನಿರಮ್ಮ, ಚುಚ್ಚುತ್ತಾರೆ, ಚುಚ್ಚುತ್ತಾರೆ. ನಾನು ಚುಚ್ಚಿಸ್ತೀನಿ, ಸುಮ್ಮನೆ ಇರು. ನಿನ್ಗೆ ಏನಾದ್ರಲ್ಲಿ ನಾನು ಚುಚ್ಚಿಸ್ತೀನಿ, ಟೆನ್ಷನ್ ತಗೊಬೇಡ. ಪ್ರಾಮಿಸ್ ಚುಚ್ಚ, ಇಲ್ಲ ಹೇಳಿ, ಪ್ರಾಮಿಸ್ ಚುಚ್ಚಿಸ್ತೀನಿ, ಸುಮ್ಮನೆ ಪ್ರಾಮಿಸ್.
ಸಾಕೇನೆ.
ಕರೆಕ್ಟ್ ಆಗೈತೆ ಅಲ್ವಾ ನಿಂಗ?
ಹ್ಞೂ ರಜತ್, ಹ್ಞೂ ಕಣೆ. ಮಾರ್ಕ್ ಮಾಡಿರೋದು
ಮತ್ತೆ ಹೇಳಿಲ್ವಾ ಚುಚ್ಚಲ್ಲ ಅಂತ?
ನನಗೂ ಬೇಕು ಬೇಕು ಅಂತ ಕರ್ಕೊಂಡ್ಬಂದಿದ್ದಾಳು.
ಇನ್ನೇ ಚುಚ್ಕೊಂಡ್ಬಿಡು.
ಬೇಡ, ಸುಮ್ಮನೆ ನಿನ್ಗೆ ಫಸ್ಟ್ ಒಂದು ಚುಚ್ಚಿಸ್ತಾಳೆ, ಫಸ್ಟ್ ಒಂದು ಚುಚ್ಚಿಸ್ತಾಳೆ, ಫಸ್ಟ್ ಒಂದು ಚುಚ್ಚಿಸ್ತಾಳೆ, ಆಮೇಲೆ ನೀನು.
ಚುಚ್ಕೊಳಲ್ಲ.
ಈಗ ನೀನೇ ಫಸ್ಟ್ ಚುಚ್ಚಿಸ್ಕೊಂತೀಯ? ನಾನು ಮಾರ್ಕ್ ಮಾಡ್ಲಾ? ಚುಚ್ಚಿಸ್ಕೊಂತೀಯಾ ಫಸ್ಟು? ಹೇಳ್ ಬೇಬಿ, ನೀನು ಚುಚ್ಚಿಸ್ಕೊಂತೀಯ ಫಸ್ಟು? ಹೇಳು, ಹೇಳಮ್ಮ. ಅಮ್ಮ, ನಾನು ಚುಚ್ಚಿಸ್ತೀನಿ, ನಿನ್ಗೆ ಯಾಕೆ?
ಚುಚ್ಚಲ್ಲ ಅಂತಲ್ಲ ಅವರು.
ನಾನು ಚುಚ್ಚಿಸ್ತೀನಿ ಆಯ್ತಾ? ಇಲ್ಲಿ ಕೇಳಿಲಿ, ನಾನು ನಿಜವಾಗ್ಲೂ ಪ್ರಾಮಿಸ್ ಚುಚ್ಚಿಸ್ತೀನಿ. ನೀನು ಫಸ್ಟು ಫಸ್ಟ್ ನೀನು ಚುಚ್ಚಿಸ್ಕೊಂತೀಯ, ಎಷ್ಟು ಚುಚ್ಚಿಸ್ಕೊಂತೀಯ? ಸುಮ್ಮನೆ ಅಳ್ಬಾರ್ದು, ಜಾಣ.
ಯಾವ್ದೋ ಒಂದು ಚುಚ್ಚೋಣ ಅಂತೆ. ಮೂಗ್ ಚುಚ್ಚಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇವಳ್ದಾದ್ಮೇಲೆ ನೆಕ್ಸ್ಟು ಇವಳ್ದೇ, ನಮ್ಮ ಬೇಬಿದು. ಉಳ್ದು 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 ಪಾಪ ಹತ್ತು ಬಿಡ್ತು ನಮ್ಮ ಬೇಬಿ.
ಎಲ್ಲ
ಈಗ ಅವಳಿಗೆ ಹೆಂಗ್ ಮೂಗ್ ಚುಚ್ಚಿಸ್ತಾರೆ ಅಂತ ನೋಡ್ಬೇಕು ನಾನು.
ಇದೆಲ್ಲ ವಿಡಿಯೋ ಮಾಡ್ಬಿಡದೆ ನಾನು ಅತ್ತೆ ಬಿಡ್ತೀನಿ.
ನೀನ್ ನೋಡ್ಕೊಂಡು ಕೂತ್ಕೋ ಹೆಂಗಿದೆ ಅಂತ. ಇರು ಗುರು,
ಏನು ಅಪ್ಲೈ ಮಾಡ್ಕೊಳಲ್ವಾ?
ಏನಾಗಲ್ಲ, ಮೂಗು ಬಲ್ತೋಗ್ಬಿಟ್ಟಿದೆ. ನೀವು ಶೇಕ್ ಮಾಡ್ಬೇಡಿ, ಮೂಗು ಬಲ್ತೋಗ್ಬಿಟ್ಟಿದೆ ಒಳ್ಳೆ ನಿಮ್ಮದು. ಕೈತಿ ಕೈತಿ
ಆಗೋಯ್ತು, ಫಿನಿಶ್ಡ್.
ಕೈಲಿ ಓದ್ಬಿಟ್ಟು ಮೇಡಮ್.
ಆಯ್ತಾ? ಕಣ್ಣಲ್ಲೇ ನನಗೆ ಬಂದ್ಬಿಡಿ.
ಬಾ ಬಾ,
ಚೆನ್ನಾಗೈತೆ,
ಚುಚ್ಚಿಸ್ಕೊಂಡು ಬೇಗನೆ ಚುಚ್ಚಿಸ್ಕೊಬೇಕು ತಾನೆ.
ಮೂಗು ಬಲ್ತೋಗ್ಬಿಟ್ಟಿದೆ, ಯಾಕೆ ಪ್ರೆಸ್ ಮಾಡಿ ಹೋಗ್ತೇವೆ ಒಳಗೆ ಅದು.
ಆಗೋಯ್ತು. ಎಲ್ಲಿ? ಹ್ಮ್ ಕಣ್ಣೆಲ್ಲ ನೀವು
ನೀನೇ ಎಷ್ಟೊಂದು ಬೇಗ ಬಂದು ಚುಚ್ಕೊಂತಿರೋದು, ಇಷ್ಟೊಂದು ಕ್ರೇಜಾಗಿ.
ಅಲ್ಲಿ ತೂತಾಯ್ತಲ್ಲ ರಜಕ, ಅಲ್ಲಿಗೆ ಮಾಡು.
ಇಲ್ಲ ಅಲ್ವೇನಪ್ಪ?
ಸರಿನಾ?
ಅಮ್ಮ ಇಲ್ಲೆಲ್ಲ ಚುಚ್ಚಿಯಮ್ಮ.
ಮಿರರ್ ಎಲ್ಲ
ಇಲ್ಲ, ಕರೆಕ್ಟ್. ಮಿರರ್ ಕೊಡು, ನೋಡ್ಕೋ. ಸರಿನಾ?
ಇರುತ್ತೆ.
ಕೆಳಗೇನಾದ್ರೂ ಆಯ್ತಾ ಸ್ವಲ್ಪ ನೋಡಿ. ಕೆಳಗಾಯ್ತಾ?
ಏ ಕೆಳಗಡೆ ಎಲ್ಲೈತೆ?
ಕೆಳಗೆ ಸ್ವಲ್ಪ
ಕೆಳಗೈತಾ?
ಹ್ಮ್ ನನಗೂ ಹಂಗೆ ಅನಿಸ್ತು.
ಇನ್ನೇನು ಇರ್ಬೇಕಪ್ಪ?
ಸ್ವಲ್ಪ ಮಾಡಿ, ಸ್ವಲ್ಪ ಮಾಡಿ.
ಅಮ್ಮ ನೀನು ಅದೇನೋ ಮಾಡ್ತಿರಲ್ಲಮ್ಮ.
ಅವಳ ಮೂಗ್ ಬಲಿಯ ಇರೋ ಜಗ ಒಂದು ನಿಮಿಷ
ಇಲ್ಲಿ ನೀನೇ ಮಾರ್ಕ್ ಮಾಡೆ.
ಕೊಟ್ರ ಕೈಲಿ ಒಂಚೂರು ಇದು ಹಿಡ್ಕೊಳ್ಳಿ.
ರಿಪೋರ್ಟ್ ಅಲ್ಲ ನೀವು?
ಹ್ಮ್ ಹ್ಮ್ ಸರಿ ಇದೆಯಾ?
ಏ ನೋಡುತ್ತಿಲ್ಲ.
ಮೂಗು ಕೊಡಿ.
ಸರಿ ಐತೆ. ಅವಳ ಮೂಗಿನ್ನು ಬಲಿಬೇಕಲ್ಲ ರಜಕ, ಸರಿ ಐತೆ.
ಚೂರ್ ಕೆಳಗಡೆ ಹಾಕ್ಬಿಡ್ತಾ
ಕೆಳಗಾಗ್ಬಿಡುತ್ತೆ
ಕೆಳಗೆ ಜಾಸ್ತಿ ಆದರೆ ಇಲ್ಲಿ ಬಂದ್ಬಿಟ್ಟಿದೆ.
ಮೂಗ್, ಬಲಿಯುತ್ತಲ್ಲ, ಇಲ್ಲಿ ಬಂದ್ಬಿಡುತ್ತೆ.
ಹೌದು.
ಅವಳ್ದಿನ್ನು ಎಳೆ ಮೂಗಲ್ವಾ, ಅಲ್ಲಿ ಕರೆಕ್ಟ್ ಆಗೈತೆ ನೋಡು. ನಿಂದೂ ಕರೆಕ್ಟ್ ಆಗೈತೆ. ನಿಂದೆಲ್ಲೈತೆ ಅವಳಿಗೂ ಅಲ್ಲೇ ಐತೆ, ಸೇಮ್ ಟು ಸೇಮ್ ಕರೆಕ್ಟ್ ಐತೆ.
ಅಮ್ಮ ನಾನು ನೋಡು.
ಬನ್ನಿ.
ಹಾಂ, ಕರೆಕ್ಟಾಗಿ.
ಸರಿ ಐತೆ ಬೇಬಿ, ನಾನು ಕರೆಕ್ಟಾಗಿ ಮಾಡಿದ್ದೀನಿ, ಸುಮ್ಮನೆ.
ಅಲ್ಲ, ನಂಗೆ ನಡುಗ್ತೈತೆ ನಾನು.
ಏ ಚಿನ್ನು, ಏನಾಗಲ್ಲ ಬಿಡ, ನೋವು ಆಗ್ಲಿಲ್ಲ.
ನೋವಾಗಿಲ್ವಂತೆ ಕಣೋ, ಹಿಡ್ಕೊ ನೀನು.
ಅವಳು ಬಂತಿರೋಳಿಗೆ.
ಹ್ಞೂ, ನೀನಿನ್ನು ಎಳೆ ಮಗು, ನಿನಗೇನು ಆಗೋದೇ ಇಲ್ಲ. Strong, be strong, be strong, be strong, be strong, be strong, be strong. ಏನಾಗಲ್ಲ, ಆರಾಮ್ ಸೇರು. ಏನು ಗೊತ್ತ,
ರೀ, ಗಾಯ ಆಗಲ್ವೇನ್ರಿ? ಪಕ್ಕ.
ಚಿನ್ನದ ಆಗಲ್ಲ.
ಅವ್ರು ಚಿನ್ನದ ಮುಳ್ಳಲ್ಲ, ಅದಕ್ಕೆ ತು ಚುಚ್ಚಿರೋದು. ಇನ್ನೇನಕ್ಕೆ ಅನ್ಕೊಂಡಿದ್ಯಾ?
ಏನೇನಾಗಲಿಲ್ಲ
ಚೆನ್ನಾಗಿ ಕಾಣಿಸ್ತೈತೆ. ಹ್ಞೂ ಕಣೋ, ಅವರೇ ಹೇಳಿದ್ರಲ್ಲ, ಕರೆಕ್ಟ್ ಐತೆ.
ಏನಮ್ಮ?
ಎತ್ತಿಲ್ಲ ಅವಳು.
ಸುಮ್ಮನೆ
ಅವಳಿಗೆ ತೋರಿಸ್ಬಿಡಮ್ಮ, ಆಮೇಲೆ ಅದಕ್ಕೂ ಅಳ್ತಾಳೆ.
ನಾನು ಹೊಡೆದ್ಬಿಟ್ಟಲ್ಲ ಹಂಗೆ.
ಅವಳು ಹಂಗೆ, ಅವಳು ಏನು ಹೇಳ್ತಾಳೋ ಅದು ಆಗ್ಬಿಡ್ಬೇಕು ಇಮ್ಮಿಡಿಯೇಟಾಗಿ.
ಇದು ಸಣ್ಣ ಇದೆ.
ಸುಮ್ಮನೆ ಅಳ್ಬೇಡ,
ಏನು
ಬಟ್ಟ ಸಣ್ಣ ಇದೆ, ಒಳಗೆ ಹೋಗಲ್ಲ ತಿನ್ನೋದು.
ಸ್ಟ್ರಾಂಗ್, ಬಿ ಸ್ಟ್ರಾಂಗ್.
ಬಟ್ಟೆ ಚೆನ್ನಾಗಿ
ಏನು ಮೂಗ್ಬಟ್ಟ ಮತ್ತೆ ಬೇರೆದು ಹಾಕಿದ್ದೀರಾ?
ದಪ್ಪ ಬರ್ತದೆ
ಏ ಚಿಕ್ಕದು ಅವಳಿಗೆ ಸಾಕು ಅಂತ ಕಣ್ರಿ, ಇದು ದಪ್ಪಾಗ್ಬಾರ್ದು.
ಇದು ಚಿಕ್ಕದಿದೆ ಸಾಕು ಅಂತ
ಮೇಡಮ್. ಅದು ಕೆಳಗೆ ಹೋಗಲ್ಲ, ಬೆಂಡಾಗ್ಬಿಡೋದು.
ಹೌದಾ?
ಅವಳಿಗೆ ಹಾಕಿದ್ರಲ್ಲ.
ಹಾಂ ಹೌದಾ?
ಅವು ಚೇಂಜ್ ಮಾಡಿ ಹಾಕಿ ನಾನು. ಅದು ಕಂಡ ಇತ್ತು, ಬಟ್ ಚೇಂಜ್ ಮಾಡಿ ಹಾಕ್ತಾರೆ.
ಹಾಂ, ಏನಾಗಲ್ಲ, ಏನೇ ಆದ್ರೂ ಖುಷಿಯಾಗಿ.
ಲೂಸ್ ಬಿಡು, ಮುಖ ಬಾಡಿ ಎಲ್ಲ ಲೂಸ್ ಬಿಡು. ಆಗೋಯ್ತು ಆಗೋಯ್ತು, ಹಾಗೆ ಹೋಯ್ತು, ಆಗೋಯ್ತು ಆಗೋಯ್ತು,
ಏನಾಗಲ್ಲ ಬಿಡಪ್ಪ, ಆಗೋಯ್ತು ಆಗೋಯ್ತು.
ಆಯ್ತು ಆಯ್ತು ಆಯ್ತು.
ಹಾಗೆ ಹೋಯ್ತು,
ಕಂಟ್ರೋಲ್ ಕಂಟ್ರೋಲ್.
ಆಗೋಯ್ತು ಬೇಬಿ.
ಸೇಫ್ ಮಾಡ್ಬಿಡಪ್ಪ.
ಶೇಕ್ ಮಾಡ್ಬೇಡ,
ಈ ಹುಡುಗಿ ಇದು ಬರ್ತಾ ಹೊಡೆ ಪರವಾಗಿಲ್ಲ, ಇದೇ ಸುಸ್ತಿ ಇರ.
ಹಾಗೆ ಹೋಯ್ತು, ಬಂದ್ಬಿಡ್ತು ಮುಗ್ಬಿಟ್ಟು. ಆಗೋಯ್ತು, ಫಿನಿಶ್. ಹ್ಮ್ ಡನ್, Okay done.
ಹಾಂ, ಕಳೆ ಬಂತು.
ಹೆಣ್ಮಗುಗೊಂದು ಕಳೆ ಬಂತು ನೋಡ್ಕೊ, ಕೊಡ ಅವಳಿಗೆ.
ಎಲ್ಲಪ್ಪ
ಓಕೆನಾ?
ನೀರು ಕುಡ್ಸಿ
ನೀರು ಇಲ್ವೇನಾ? ನೀರು
ತಗೋತೀನಿ.
ಇದು ಫುಲ್ ಕೆಳಗಡೆ ಬಂದ್ಬಿಡ್ತಲ್ಲ.
ಇಲ್ಲ.
ಖುಷಿ ಆಯ್ತಾ?
ಓಕೆನಾ?
ತೋರ್ಸು ಈ ಕಡೆ.
ಹೊಡೆದೇ ಹೋಗ್ಬಿಡ್ತಿದ್ಲ ನಿಮ್ಗೆ ಚುಚ್ಚಲಿಲ್ಲ ಅಂದಿದ್ರೆ.
ಜ್ಯೂಸ್
ಹಾ, ಸೀಮೆಣ್ಣೆನೆ ಅದನ್ನು. ಇವಳಿಗೆ
ಹಾಕೊಟ್ರಲ್ಲ.
ಹಾಕಿ.
ಹಾಕಿದ್ರ?
ಚೀರ್ಕೊಳ್ಳೋದು ಬೇಡ್ವಾ?
ನನಗೂ ಸೀಮೆಣ್ಣೆನೆ ಹಾಕ್ಸಿದ್ರು.
ತಗೋ, ಕೆಳಗಡೆ ಬರಬೇಕು.
ಅಲ್ಲ, ಇವಾಗಲೇ ಎಷ್ಟು ಮಾತಾಡ್ತಾಳೆ ತಾಯಿ.
ಅವಳು ಚುಚ್ಚಿಸ್ಬೇಕು ಅಂದಿದ್ದಕ್ಕೋಸ್ಕರನೇ ಬಂದಿದ್ದೆ, ಇಲ್ಲಾಂದ್ರೆ ಬರ್ತಿರ್ಲಿಲ್ಲ.
ಎಲ್ಲ ಮೂಗ್ ಚುಚ್ಚ ಹೇಳ್ತಾರೆ, ನೀನು ಹಂಗ ಚುಚ್ಚು ಅಂತ ಹೇಳ್ತೀಯಲ್ಲ ನೀನು.
ಓಡಾಡ್ತದೆ ಶಿಶುದ್ಧ.
ಅಯ್ಯೋ, ನಮ್ಮನೆ ಚುಚ್ಚಬೇಡ ಅಂತ ಹತ್ತಿದ್ದೆ ನಾನು.
ಅಲ್ಲ, ಮೂಗ್ ಚುಚ್ಚಾಗ ಹೇಳ್ತಾರೆ, ಹುಡುಗಿ ಚುಚ್ಚು ಅಂತ ಹೇಳ್ತಾ ಇದ್ದೆ.
ಹ್ಮ್.
ಓಲೆ ಮುಂದಕ್ಕೆ ತಿರ್ಸುತ್ತ.
ಚೆನ್ನಾಗಿ ಕಾಣ್ತೀಯ.
ಕೂತ್ಕೊ ಕೂತ್ಕೊ ನಿಮಿಷ.
ಹಂಗೆ ಇರು, ಹಂಗೆ ಇರು. ಪಕ್ಕ ಕನ್ನಡತಿ.
ಅದು ಒಂದು ಫೋಟೋ ತೆಗಿಗೆ.
ಅಬ್ಬಾ, ಜಗಳ ಮಾಡಿ ಫೈನಲಿ ಆನ್ ಮಾಡು, ಆನ್ ಮಾಡು, ಆನ್ ಮಾಡು. ಚೆನ್ನಾಗಿ ಜಗಳ ಗಿಗಳ ಮಾಡಿ ಫೈನಲಿ ಚುಚ್ಚಿಸ್ಕೊಂಡ್ಬಿಟ್ಟವಳೆ. ಅದೇನು ಖುಷಿನೋ ನೋಡು, ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ. ಚೆನ್ನಾಗೈತೆ.
ನೋತತ್ತ ಮನೆ ಸ್ವಲ್ಪ ನೋತೈತ್ ಬಿಡ್ಲಾ.
ಸ್ವಲ್ಪ.
ಇಬ್ರು ಯಾವ ರೇಂಜಿಗೆ ಜಗಳ ಮಾಡೋಳೆ ಅಂದ್ರೆ, ಚುಚ್ಚಿಲ್ಲ ಅಂದ್ರೆ ಆ ಯಪ್ಪಗೆ ನಿಜವಾಗ್ಲೂ ಹೊಡೆದೇ ಬಿಡೋಳು ಇವಳು.
ಅವರು ಚಿಕ್ಕ ಹುಡುಗ ಅಂತ ಒಂದ್ಸರಿ ಎದ್ರಕಂತಾರೆ, ಇವಳು ಅವ್ರಿಗೆ ಒಪ್ಪಕ್ ಬಿಟ್ರ ಹಾಕ್ಬಿಡ್ಲತ್ತ.
ಅರೆ, ಆ ರೇಂಜ್ ಚುಚ್ತಾಳೋಳು. ಯಪ್ಪ ದೇವ್ರೆ.
ತೇಜ ಜಾಸ್ತಿ ನೋವಾಗ್ಲಿಲ್ವೇನೋ ನಿನ್ಗೆ ಬರ್ತಿರೋದು.
ಏ, ನನಗೆ ಗೊತ್ತೇ ಇತ್ತು, ಅಂದ್ರೆ ಚೂರು ಆಯ್ಕೊಂಡದಕ್ಕೆ ಅಷ್ಟೊಂದು ತಡ್ಕೊಳಕ್ ಆಗಿಲ್ಲ ಅನ್ನೋಷ್ಟೇ ನಂಗೆ.
ಅದೊಂದು ಚುಚ್ಬೇಕಾದ್ರೆ ನೋವಾಗ್ಲಿಲ್ವಾ?
ಚೂರಾಯ್ತು, ನೋವಾಯ್ತು, ಅಷ್ಟೊಂದಾಗ್ಲಿಲ್ಲ.
ನಾನು ಅದಕ್ಕೆ ಹೇಳಿದ್ ನಿಮ್ಗೆ, ನಾನು ಅದಕ್ಕೆ ಹೇಳಿದ್ದು, ನಾನು ಮುಳ್ಳಲ್ಲೇ ಚುಚ್ಚಿದ್ದು ಇದೇ ಥರ ಸೇಮ್ ಟು ಸೇಮ್. ನನಗೆ ಅಷ್ಟು ಪೇಯ್ನ್ ಆಗಿರಲಿಲ್ಲ. ನಾನು ಅದಕ್ಕೆ ಹೇಳಿದ್ ನಿಮಗೆ, ಇದೇ ಥರ ಚುಚ್ಚಿಸ್ಕೊಳ್ರಿ ಅಂತ. ಆಮೇಲೆ ಗಾಯ ಆಗಲ್ಲ, ಸೆಪ್ಟಿಕ್ ಆಗಲ್ಲ.
ಹಾ,
ಮೂಗ್ ಚುಚ್ಚಿದಕ್ಕೆ ಪ್ಯಾಕ್.
ಖುಷಿ ಆಗ್ಬಿಟ್ಟವಳೆ ಇವಳಂತೂ ಅಪ್ಪ.
ಸೊ ಓಕೆ, ಸೊ ಫೈನಲಿ ಮೂಗ್ ಚುಚ್ಕೊಂಡು ಬಂದಿದ್ದೀನಿ. ನಾನು ನಮ್ಮ ಚಿಕ್ಕಿ ಇಬ್ರು ಕೂಡ ಚುಚ್ಕೊಂಡು ಬಂದ್ವಿ. ಆ್ಯಂಡ್ ಎಸ್, I hope ನಿಮಗೆ ಈ ವಿಡಿಯೋ ಕೂಡ ಇಷ್ಟ ಆಗಿರುತ್ತೆ ಅಂತ. ಸೊ ನಿಮಗೆ ಈ ಥರ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ಬೇಕು ಅಂದರೆ Anushree Pratheek YouTube channel subscribe ಮಾಡಿ, ಹಾಗೆ ಈ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ. And thank you for watching. Bye, see in the next vlog.
ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಈ ಮಳೆನಲ್ಲಿ ಇವಳಿಗೆ ಮೂಗ್ ಚುಚ್ಚೋ ಸಿರಿ ಅಲ್ವೇನೆ?
ಹ್ಞೂ, Welcome ಮಾಡಲಿಲ್ಲ.
ಹ್ಞೂ.